ಹಾಯ್, ಹಲೋ, ಎಲ್ಲರಿಗೆ ನಮಸ್ತೆ. D boss GBG YouTube ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಡಿಯೋ ಏನೆಂದರೆ, ಐಪಿಎಲ್ ಟೀಮಿಗೆ ಮಾಲೀಕರಿಗೆ ಎಷ್ಟು ಕೋಟಿ ಹೋಗಿದೆ, ಯಾವ ಯಾವ ಚಾಂಪಿಯನ್ ಆಗೈತಿ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. 2008ರಲ್ಲಿ ರಾಜಸ್ಥಾನ್ ರಾಯಲ್ಸ್ 4.80 ಕೋಟಿ, ಚೆನ್ನೈ ಸೂಪರ್ ಕಿಂಗ್ಸ್ 2.40 ಕೋಟಿ. 2008ರ ಪ್ರಥಮ ಬಾರಿಗೆ ಐಪಿಎಲ್ ಮ್ಯಾಚ್ ಶುರುವಾಗಿದೆ. 2009ರಲ್ಲಿ ಡೆಕ್ಕನ್ ಚಾರ್ಜರ್ಸ್ 4.80 ಕೋಟಿ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಮ್ಮ ಆರ್ಸಿಬಿ 2.40 ಕೋಟಿ. 2010ರಲ್ಲಿ ಚೆನ್ನೈ ಸೂಪರ್ ಕಿಂಗ್ 10 ಕೋಟಿ, ಮುಂಬೈ ಇಂಡಿಯನ್ಸ್ 5 ಕೋಟಿ 2010ರಲ್ಲಿ. 2011ರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ 10 ಕೋಟಿ, ನಮ್ಮ ಆರ್ಸಿಬಿ 5 ಕೋಟಿ. ಇನ್ನು 2012ರಲ್ಲಿ ಕೋಲ್ಕತ್ತಾ 10 ಕೋಟಿ, ಚೆನ್ನೈ ಸೂಪರ್ ಕಿಂಗ್ 5 ಕೋಟಿ. 2013ರಲ್ಲಿ ಮುಂಬೈ ಇಂಡಿಯನ್ಸ್ 10 ಕೋಟಿ, ಚೆನ್ನೈ ಸೂಪರ್ ಕಿಂಗ್ಸ್ 5 ಕೋಟಿ. 2014ರಲ್ಲಿ ಕೋಲ್ಕತ್ತಾ 15 ಕೋಟಿ, ಕಿಂಗ್ಸ್ ಇಲೆವೆನ್ ಪಂಜಾಬ್ 10 ಕೋಟಿ. 2015ರಲ್ಲಿ ಮುಂಬೈ ಇಂಡಿಯನ್ಸ್ 15 ಕೋಟಿ, ಚೆನ್ನೈ ಸೂಪರ್ ಕಿಂಗ್ಸ್ 10 ಕೋಟಿ. ಈ ಥರ ಅಮೌಂಟ್ ಹೆಚ್ಚಾಗಿದೆ. ಇನ್ನು 2016ರಲ್ಲಿ ಹೈದ್ರಾಬಾದ್ 20 ಕೋಟಿ, ನಮ್ಮ ಆರ್ಸಿಬಿ 11 ಕೋಟಿ. 2016ರಲ್ಲಿ ಜಾಸ್ತಿ ಆಗಿದೆ. ಇನ್ನು 2016ರಲ್ಲಿ ಮುಂಬೈ ಇಂಡಿಯನ್ಸ್ 15 ಕೋಟಿ, ಪುಣೆ ರೇಸಿಂಗ್ ಪುಣೆ ಸೂಪರ್ 10 ಕೋಟಿ. ಇನ್ನು 2018ರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ 20 ಕೋಟಿ, ಸನ್ ರೈಸರ್ಸ್ ಹೈದರಾಬಾದ್ 12.50 ಕೋಟಿ. ಇನ್ನು 2019ರಲ್ಲಿ ಮುಂಬೈ ಇಂಡಿಯನ್ಸ್ 20 ಕೋಟಿ, ಚೆನ್ನೈ ಸೂಪರ್ ಕಿಂಗ್ಸ್ 12.05 ಕೋಟಿ. 2019ರಲ್ಲಿ ಮುಂಬೈ ಇಂಡಿಯನ್ಸ್ 10 ಕೋಟಿ, ಡೆಲ್ಲಿ ಕ್ಯಾಪಿಟಲ್ 6.25 ಕೋಟಿ.
ಇನ್ನು 2021ರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ 20 ಕೋಟಿ, ಕೋಲ್ಕತ್ತಾ 12.50 ಕೋಟಿ. ಇನ್ನು 2022ರಲ್ಲಿ ಗುಜರಾತ್ ಟೈಟನ್ಸ್ 20 ಕೋಟಿ, ರಾಜಸ್ಥಾನ್ ರಾಯಲ್ಸ್ 13 ಕೋಟಿ. ಇನ್ನು ಯಾವ ತಂಡಕ್ಕೆ ಎಷ್ಟು ಕೋಟಿ ಸಿಕ್ಕಿದೆ 2008ರಿಂದ 2022? ಚೆನ್ನೈ ಸೂಪರ್ ಕಿಂಗ್ಸ್ 94.90 ಕೋಟಿ, ಮುಂಬೈ ಇಂಡಿಯನ್ಸ್ 75 ಕೋಟಿ, ಕೋಲ್ಕತ್ತಾ ನೈಟ್ ರೈಡರ್ಸ್ 37.50 ಕೋಟಿ, ಸನ್ರೈಸರ್ಸ್ ಹೈದರಾಬಾದ್ 32.5 ಕೋಟಿ, ರಾಜಸ್ಥಾನ್ ರಾಯಲ್ಸ್ 22 ಕೋಟಿ, ಗುಜರಾತ್ ಟೈಟನ್ಸ್ 20 ಕೋಟಿ, RCB 16.40 ಕೋಟಿ, ಕಿಂಗ್ಸ್ ಇಲೆವೆನ್ ಪಂಜಾಬ್ 10 ಕೋಟಿ, ಪುಣೆ 10 ಕೋಟಿ, ಡೆಲ್ಲಿ 6.25 ಕೋಟಿ, ಡೆಕ್ಕನ್ ಚಾರ್ಜರ್ಸ್ 4.80 ಕೋಟಿ. ಈ ಥರ ಅಮೌಂಟ್ ಅವರಿಗೆ ಬಂದಿದೆ. ಇನ್ನು 2023, 24 ಮತ್ತು 25 ಮುಂದಿನ ವಿಡಿಯೋದಲ್ಲಿ ಬರುತ್ತದೆ. ಪಾರ್ಟ್ 2ಕ್ಕಾಗಿ, ಪಾರ್ಟ್ 2 ಬೇಕಂದರೆ ಕಮೆಂಟ್ ಮಾಡಿ. ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.